ಶವ ಅಂತ ನಮ್ಗೆ ಗೊತ್ತಾಗುತ್ತೆ. ಅದಾದ ನಂತರ ನಾವು ಈಗ ಒಂದು ಮರ್ಡರ್ ಕೇಸನ್ನು Melukote Police ಠಾಣೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡು ತನಿಖೆಯನ್ನು ಪ್ರಾರಂಭಿಸಿದ್ದೀವಿ. ಈ ಒಂದು ಕೊಲೆಗೆ ಯಾರು ಕಾರಣ, ಯಾವಾಗ ಈ ಕೊಲೆ ಆಯಿತು, ಹೇಗೆ ಆಯಿತು ಅನ್ನೋ ಒಂದು ನಿಖರವಾದ ಮಾಹಿತಿ ಇನ್ನೂ ಲಭ್ಯ ಆಗಲಿಲ್ಲ. ತನಿಖೆ ಈಗಷ್ಟೇ ಪ್ರಾರಂಭವಾಗಿದೆ. ಆದಷ್ಟು ಬೇಗ ಆರೋಪಿಯನ್ನು ನಾವು ಪತ್ತೆ ಮಾಡಿ ಯಾಕೆ ಈ ಒಂದು ಘಟನೆ ನಡೀತು ಅನ್ನೋದು ತಿಳ್ಕೊಬೇಕಾಗಿದೆ.
ಸರ್, ಅದೇ ಗ್ರಾಮದ ಯುವಕನ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಅವ್ರ ಕುಟುಂಬಸ್ಥರು.
ಅಲ್ಲ, ಈಗ ತನಿಖೆ ಸಂದರ್ಭದಲ್ಲಿ ಏನು ಹೇಳಲಿಕ್ಕಾಗೋದಿಲ್ಲ. ತನಿಖೆ ಮುಂದುವರೆದಂತೆ ಆರೋಪಿ ಯಾರು ಅಂತ ಪತ್ತೆ ಆದ ನಂತರ ನಾವು ತಿಳಿಸ್ತೀವಿ.
ಅಲ್ಲ, ಲಾಸ್ಟ್ ಕಾಲ್ ಹುಡುಗಂದೇ ಬಂದಿತ್ತು ಅಂತ.
ಅಲ್ಲ, ಅದು ಊಹಾಪೋಹ ಇರ್ಬೋದು, ಇಲ್ಲದೇನೂ ಇರ್ಬೋದು. ತನಿಖೆಯ ಬಗ್ಗೆ ಹೆಚ್ಚಿಗೆ ನಾವು ಹೇಳೋದಿಲ್ಲ. ಈಗ ಇರುವಂಥ ಮಾಹಿತಿ ಇಷ್ಟು. ತನಿಖೆ ನಡೆದು ಆರೋಪಿ ಯಾರು ಅಂತ ನಮಗೆ ಐಡೆಂಟಿಫೈ ಆದ ನಂತರ ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ತಂದೆ ಏನಂತ ದೂರು ಕೊಟ್ಟಿರ್ತಾರೆ ಸರ್?
ತಂದೆ ಈಗ ಹುಡುಗಿ ಏನು ಈಗ ಮೃತ ಇದ್ದಾರೆ, ಅವರು ಶನಿವಾರ ಸ್ಕೂಲಿಗೆ ಹೋದವರು 12:30ಗೆ ಶಾಲೆ ಬಿಡಬೇಕಾಗಿತ್ತು. 1:30ಗೆ ಅವ್ರ ಮನೆಯವರು ಫೋನ್ ಮಾಡಿದ ಸಂದರ್ಭದಲ್ಲಿ ಫೋನ್ ಸ್ವಿಚ್ ಆಫ್ ಆಗಿತ್ತು. ಹಾಗಾಗಿ ನಮ್ಮ ಮಹಿಳೆ ಅಂದರೆ ಮಗಳು ಕಾಣೆಯಾಗಿದ್ದಾರೆ, ಪತ್ತೆ ಮಾಡಿಕೊಡ್ಬೇಕಾಗಿ ಕೋರ್ತೇವೆ ಅಂತ ಹೇಳಿ ಒಂದು ದೂರು ಕೊಟ್ಟಿರ್ತಾರೆ. ಆ ಆಧಾರದ ಮೇಲೆ ಒಂದು ಮಿಸ್ಸಿಂಗ್ ಕೇಸ್ ಕೂಡ ಶನಿವಾರನೇ Melukote Police ಠಾಣೆಯಲ್ಲಿ ರಿಜಿಸ್ಟರ್ ಆಗಿರುತ್ತೆ. ನಂತರ ನಿನ್ನೆ ಮೃತದೇಹ ಲಭ್ಯ ಆದಮೇಲೆ, ಅಂದರೆ ನಮಗೆ ದೊರಕಿದ ಮೇಲೆ ನಾವು ಅದನ್ನು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ.
ಸರ್, ಒಂದು ಹುಡುಗ ನಾಪತ್ತೆ ಆಗಿದ್ದಾನಲ್ಲ ಸರ್, ಆರೋಪ ಮಾಡ್ತಾ ಇದಾರಲ್ಲ ಅವ್ರ ಮನೆಯವರು, ಆ ಥರ ಅವನ ಬಗ್ಗೆ ಏನಾದ್ರು ಸರ್?
ಸರ್, ಟೂರಿಸ್ಟ್ ಒಂದು ವಿಡಿಯೋ ಕೊಟ್ಟಿದ್ದಾರೆ
ಅಲ್ಲ, ಈಗ ತನಿಖೆ ಸಂದರ್ಭದಲ್ಲಿ ಕೆಲವೊಂದು ಆರೋಪಗಳು ಮತ್ತು ಇನ್ನೊಂದು ಬಂದೇ ಬರ್ತವೆ. ನಾವು ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡಬೇಕು. ಅವರು ಯಾವ ರೀತಿ ಆರೋಪ ಮಾಡ್ತಾರೆ ಆ ಆಯಾಮದಲ್ಲೂ ನಾವು ತನಿಖೆ ಮುಂದುವರಿಸ್ತೀವಿ.
ಆತ ನಾಪತ್ತೆ ಆಗಿದ್ದಾರಂತ ಸರ್.
ಅಲ್ಲ, ಅದೀಗ ನಮಗೆ ಫೈಂಡ್ ಔಟ್ ಮಾಡಬೇಕೀಗ.
ಸರ್, ಒಂದು ವಿಡಿಯೋ ಸಿಕ್ಕಿದೆಯಲ್ಲ ಸರ್, ಪ್ರವಾಸಿಗರು
ಹೌದು, ಅದು ಆ ದಿನ ಸಂಜೆ ಪ್ರವಾಸಿಯೊಬ್ಬರು ಮಾಡಿರೋಂಥ ವಿಡಿಯೋ ಅದು. ಅವರು ವಿಡಿಯೋ ಆಧಾರದ ಮೇಲೇ ಆ ಜಾಗದಲ್ಲಿ ಹೋಗಿ ನಾವು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ದು. ಅದು ಸಂಜೆ ಆಗಿದ್ದರಿಂದ ನಮಗೆ ಬೈಕ್ ಸಿಗುತ್ತೆ. ನೆಕ್ಸ್ಟ್ ದಿನ ಎಲ್ಲ ಸರ್ಚ್ ಮಾಡಿದಾಗ ಈ ರೀತಿ ಘಟನೆ ಆಗಿರೋದು ನಮ್ಗೆ ತಿಳಿದು ಬರುತ್ತೆ.
ಸರ್, ಏನ್ರಲ್ಲಿ ಸಾಯಿಸಿರ್ಬೋದು ಅಂತ ಏನಾದ್ರು?
ಅಲ್ಲ, ಈಗ ನಮ್ಮಲ್ಲಿ ಇನ್ಕ್ವೆಸ್ಟು ಮತ್ತು ಪೋಸ್ಟ್ಮಾರ್ಟಮ್ ಎಲ್ಲ ನಡೀತಾ ಇದೆ. ಆದರೆ ರಿಪೋರ್ಟ್ ಬಂದಮೇಲೆ ನಾವು ಖಚಿತವಾಗಿ ಹೇಳೋಕ್ಕಾಗೋದು.
ಎಲ್ಲೆಲ್ಲ ಇದಾಗಿದೆ?
ಅದೇ ರೀ, ರಿಪೋರ್ಟ್ ಬರಬೇಕು. ಹ್ಞೂ.